ಎಲ್ರಿಗೂ ನಮಸ್ಕಾರ. ಇಂದ್ರಧನುಹು ಅಸ್ಟ್ರೋ ಕೇರ್ಗೆ ಸ್ವಾಗತ. ಒಬ್ಬ ವ್ಯಕ್ತಿ ಕಾಯಿಲೆಯಿಂದ ಸಂಪೂರ್ಣವಾಗಿ ಯಾವಾಗ ಗುಣಮುಖರಾಗ್ತಾರೆ ಅಥವಾ ಹಾಸ್ಪಿಟ್ಲಿಂದ ಯಾವಾಗ ಬಿಡುಗಡೆ ಆಗ್ತಾರೆ? ಯಾರೋ ಹೇಳಿದ್ದಾರೆ ಅವರಿಗೆ ಆಕ್ಸಿಡೆಂಟ್ ಆಗುತ್ತೆ, ನಿಜನಾ ಅಥವಾ ಅಂಥ ಆಕ್ಸಿಡೆಂಟಿಂದ ಅವರು ಬಚಾವಾಗ್ತಾರೆ, ಇದು ಸತ್ಯನಾ ಅಥವಾ ಏನಾದರೂ ತೊಂದರೆ ಆಗುತ್ತಾ? ಇದೆಲ್ಲ ವಿಚಾರಗಳನ್ನು ನಾವು k p astrology ಮುಖಾಂತರ ತಿಳ್ಕೊಬೋದು. ಅದರಲ್ಲಿಯೂ ಪ್ರಶ್ನಾಶಾಸ್ತ್ರ ಈ ಎಲ್ಲ ಪ್ರಶ್ನೆಗಳಿಗೆ ನಮಗೆ ಉತ್ತರಗಳನ್ನು ನೀಡುವಲ್ಲಿ ಸಹಾಯ ಮಾಡುತ್ತೆ. ಹಾಗಾದರೆ ಇವುಗಳನ್ನು ಹೇಗೆ ತಿಳ್ಕೊಳ್ಳೋದು ಅಂತ ಒಂದು ಹಾರೋಸ್ಕೋಪ್ ಮುಖಾಂತರ ನಾವು ನೋಡೋಣ. ಇಲ್ಲಿ ಒಂದು ಎಕ್ಸಾಂಪಲ್ ಹಾರೋಸ್ಕೋಪ್ ಹಾಕಲಾಗಿದೆ ಪ್ರಶ್ನಾಶಾಸ್ತ್ರ. ಇದರಲ್ಲಿ ನಾವು ಪ್ರಶ್ನಾಶಾಸ್ತ್ರದ ಸಂಖ್ಯೆ ನೂರ ಇಪ್ಪತ್ತೊಂದಿದೆ. ಹಾಗಾದರೆ ಇಲ್ಲಿ ನಾವು ನೋಡ್ತೀವಿ ಒಂದು ಕುಂಡ್ಲಿ ಇದೆ. ಈಗ ಇದನ್ನು ನಾವು vedic astrology ಮುಖಾಂತರವಾಗಿ ಜಾಸ್ತಿ ನೋಡ್ತಾ ಇಲ್ಲ, k p astrology ಮುಖಾಂತರವಾಗಿ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಇಲ್ಲಿ ನಾವು ಮಾಡೋಣ. ಇನ್ನು ಮುಖ್ಯವಾಗಿ ಹಾಗಾದರೆ ಒಬ್ಬ ವ್ಯಕ್ತಿಗೆ ಅವರು ಏನಾದರೂ ಆಕ್ಸಿಡೆಂಟ್ ಆ ತೊಂದರೆಯಿಂದ ಹೊರಬರ್ತಾರಾ ಅಥವಾ ವ್ಯಕ್ತಿಗೆ ಏನಾದರೂ ಮುಂದೆ ತೊಂದರೆ ಆಗತ್ತಾ ಅಥವಾ ವ್ಯಕ್ತಿ ಆ ಒಂದು ಕಾಯಿಲೆಯಿಂದ ಸಂಪೂರ್ಣವಾಗಿ ಗುಣಮುಖರಾಗ್ತಾರಾ, ಇದೆಲ್ಲ ತಿಳ್ಕೊಬೇಕು ಅಂತಂದರೆ ಫಸ್ಟ್ ಕಸ್ಪಲ್ ಸಬ್ಲಾರ್ಡ್ನ ನೋಡಬೇಕು. ಇಲ್ಲಿ ಫಸ್ಟ್ ಕಸ್ಪಲ್ ಸಬ್ಲಾರ್ಡ್ ಯಾರು? ಕುಜ. ಹಾಗಾದರೆ ಕುಜ ಏನನ್ನು ಸೂಚಿಸ್ತಾ ಇದ್ದಾನೆ? ನಾವಿಲ್ಲಿ ನೋಡಿದಾಗ ಕುಜ ಮೂರು ಎಂಟು ಹತ್ತು ಯಾವ ಒಂದು ನಕ್ಷತ್ರ ಲಾರ್ಡಲ್ಲಿ ಅಥವಾ ನಕ್ಷತ್ರಾಧಿಪತಿಯಲ್ಲಿ ಕುಳಿತಿದ್ದಾರೆ, ಜುಪಿಟರ್ ಅಥವಾ ಗುರು, ಫೋರ್ ಸೆವೆನ್ ಏಯ್ಟ್ ಇದೆ. ಅದೇ ರೀತಿ ಯಾವ ಒಂದು ಉಪ ಅಧಿಪತಿಯಲ್ಲಿ ಕುಳಿತಿದ್ದಾರೆ, ಶನಿ, ಐದು ಮತ್ತು ಆರು. ಹಾಗಾದರೆ ಇಲ್ಲಿ ಒಬ್ಬ ವ್ಯಕ್ತಿ ಆಕ್ಸಿಡೆಂಟಿಂದ ಬಚಾವಾಗ್ತಾರೆ ಅಥವಾ ಅವರು ಅಂತಹ ಆಕ್ಸಿಡೆಂಟಿಂದ ಅವರಿಗೆ ವಿಶೇಷ ತೊಂದರೆ ಏನೂ ಆಗಲ್ಲ ಅಂತ ನಾವು ನೋಡಬೇಕಾದ್ರೆ ಒನ್ ಫೈವ್ ಲೆವೆನ್ ಬೇಕು, ಆ ಒಂದು ಕಾಂಬಿನೇಷನ್ ಬೇಕು. ಇಲ್ಲಿ ನಾವು ಸಬ್ಲಾರ್ಡಲ್ಲಿ ಫೈವನ್ನು ನೋಡ್ತಿದ್ದೇವೆ. ಸೊ ಅಂಥ ಒಂದು ಸಂದರ್ಭದಲ್ಲಿ ಇವರು ಆಕ್ಸಿಡೆಂಟಿಂದ ಬಚಾವಾಗ್ತಾರೆ ಅಥವಾ ಇವರಿಗೆ ಆ ತೊಂದರೆ ಇಲ್ಲ ಇವರು, ಅಥವಾ ಫೈವ್ ಅನ್ನೋದು ನಮಗೆ ಏನನ್ನು ಸೂಚಿಸುತ್ತೆ? ಆರೋಗ್ಯವನ್ನು ಸೂಚಿಸುತ್ತೆ. ಅದಕ್ಕೆ ಇವರು ರಿಕವರಿ ಕೂಡ ಆಗ್ತಾರೆ ಅನ್ನೋದನ್ನು ಅಲ್ಲಿ ನಾವು ಹೇಳ್ಬೋದು. ಒನ್ ಫೈವ್ ಲೆವೆನ್ ಇರಬೇಕು, ಫೈವ್ ಇಲ್ಲಿದೆ, ಅದಕ್ಕೆ ರಿಕವರಿ ಆಗ್ತಾರೆ ಅಂತ ಹೇಳ್ಬೋದು. ಹಾಗಾದರೆ ಯಾವ ಟೈಮಲ್ಲಿ ರಿಕವರಿ ಆಗ್ತಾರೆ ಅಥವಾ ಯಾವ ಟೈಮಿಂದ ಹಾಸ್ಪಿಟಲ್ ರಿಲೀಸ್ ಆಗ್ತಾರೆ ಅಥವಾ ಸಂಪೂರ್ಣವಾಗಿ ಕಾಯಿಲೆ ಗುಣಮುಖ ಆಗುತ್ತಾ, ಇದನ್ನು ನೋಡಬೇಕಾದ್ರೆ ನಾವು ದಶಾ ಭುಕ್ತಿ ಅಂತರ್ಭುಕ್ತಿಯನ್ನು ಚೆಕ್ ಮಾಡಬೇಕು. ಹಾಗಾದರೆ ಈಗ ಯಾವ ದಶ ಇಲ್ಲಿ ನಾವು ನೋಡಿದಾಗ ಅವರಿಗೆ ಸೂರ್ಯ ದಶೆ ನಡೀತಾ ಇದೆ ಅಂತ ನಾವು ಇಲ್ಲಿ ಅನ್ಕೋಬೋದು. ಇಲ್ಲಿ ನಾವು ಇಲ್ಲಿ ಕುಜನನ್ನು ಅಂತರ್ಭುಕ್ತಿಯಲ್ಲಿ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು, ಜೊತೆಯಲ್ಲಿ ರಾಹುವನ್ನು ಕೂಡ ಇಲ್ಲಿ ಗಮನದಲ್ಲಿ ಇಟ್ಕೋಬೇಕು ಅಂತರ್ಭುಕ್ತಿ. ಯಾಕೆ ಅಂತಂದರೆ ಒಂದೆರಡು ಮೂರು ಅಂತರ್ಭುಕ್ತಿ ನಮ್ಮ ಒಂದು ಮನಸ್ಸಿನಲ್ಲಿದ್ದಾಗ ನಾವು ನೋಡ್ಬೋದು ಅಲ್ಲಿ ಯಾವಾಗ ರಿಕವರಿ ಆಗ್ತಾರೆ ಅಥವಾ ಯಾವಾಗ ಇವರು ಹಾಸ್ಪಿಟ್ಲಿಂದ ಬಿಡುಗಡೆ ಆಗ್ತಾರೆ ಅಥವಾ ಸಂಪೂರ್ಣವಾಗಿ ಯಾವಾಗ ರಿಕವರಿ ಆಗ್ತಾರೆ ಅಂತ. ಈ ಕಾಂಬಿನೇಷನಲ್ಲಿ ನಾವು ಈಗ ನೋಡಿದ್ವಿ ಯಾರು ಸೂರ್ಯ ಮತ್ತು ಶನಿ ಹಾಗೂ ಕುಜ ಅಥವಾ ರಾಹು. ಇಲ್ಲಿ ಸೂರ್ಯನನ್ನು ನಾವು ನೋಡಿದಾಗ ಈ ಒಂದು ದಶಾದಲ್ಲಿ ರಿಕವರಿ ತೋರಿಸ್ತಾ ಇದೆ, ಐದಿದೆ ಮತ್ತು ಒಂದಿದೆ, ರಿಕವರಿಯನ್ನು ತೋರಿಸ್ತಾ ಇದೆ. ಹಾಗೆ ಶನಿಯಲ್ಲಿ ಕೂಡ ಐದಿದೆ, ಒಂದಿದೆ, ರಿಕವರಿಯನ್ನು ತೋರಿಸ್ತಾ ಇದೆ. ಅದಕ್ಕಿಂತಲೂ ಪ್ರಮುಖವಾದದ್ದು ನಾವೀಗ ಇಲ್ಲಿ ಅಂತರ್ಭುಕ್ತಿ ಅತ್ಯಂತ ಶಾರ್ಟ್ ಪೀರಿಯಡಲ್ಲಿ ನಾವು ಗ ಗಮನ ಹರಿಸ್ಬೇಕಾಗಿದೆ ಈಗ. ಅದಕ್ಕೆ ಇಲ್ಲಿ ಕುಜನಲ್ಲಿನೂ ನಾವಾಗಲೇ ಕುಜ ಫಸ್ಟ್ ಕಸ್ಪಲ್ ಸಬ್ಲಾರ್ಡ್ ಆಗಿತ್ತು, ಅದಕ್ಕೆ ಅಂದರೆ ಲಗ್ನದ ಒಂದು ಕಸ್ಪಲ್ ಸಬ್ಲಾರ್ಡ್ ಆಗಿತ್ತು, ಅದಕ್ಕೆ ನಾವು ಆಗಲೇ ನೋಡಿದ್ವಿ ಇದರಲ್ಲಿ ಐದಿದೆ. ಜೊತೆಯಲ್ಲಿ ರಾಹುವನ್ನು ನೋಡೋದಕ್ಕೆ ಹೋದಾಗ ರಾಹುನಲ್ಲಿ ಡಬಲ್ ನಾವು ಫೈವನ್ನು ನೋಡ್ತೀವಿ. ಇಲ್ಲಿ ರಿಕವರಿ ಖಂಡಿತ ಸಾಧ್ಯ ಇದೆ, ಅಂದರೆ ಇವರು ಕಾಯಿಲೆಯಿಂದ ಗುಣಮುಖರಾಗ್ತಾರೆ ಅನ್ನೋದನ್ನು ನಾವು ನೋಡಿದ್ವಿ. ಅಂದರೆ ಐದು ಬಂದಾಗ ಒನ್ ಫೈವ್ ಲೆವೆನ್ ಇದು ಆಕ್ಸಿಡೆಂಟಿಂದ ಬಚಾವ್ ಮಾಡುತ್ತೆ, ಜೊತೆಗೆ ಫೈವ್ ಲೆವೆನ್ ವ್ಯಕ್ತಿಯ ರಿಕವರಿಯನ್ನು ಸೂಚಿಸುತ್ತೆ, ಹೆಲ್ತ್ ರಿಕವರಿ. ಸೊ ಅಥವಾ ಯಾವುದಾದ್ರೂ ಒಂದು ಕಾಯಿಲೆ ಬಂದಾಗ ಆ ಕಾಯಿಲೆಯಿಂದ ವ್ಯಕ್ತಿ ಗುಣಮುಖನಾಗ್ತಾನ ಇಲ್ಲ ಅನ್ನೋದನ್ನು ತಿಳಿಸುತ್ತೆ. ಸರಿ, ಹಾಗಾದರೆ ಸಂಪೂರ್ಣ ರಿಕವರಿ ಯಾವಾಗ ಆಗುತ್ತೆ ಅಥವಾ ಇವರು ಹಾಸ್ಪಿಟ್ಲಿಂದ ಯಾವಾಗ ಮನೆಗೆ ಬರ್ತಾರೆ ಅದನ್ನು ನಾವು ನೋಡೋದಕ್ಕೆ ಇಲ್ಲಿ ಇನ್ನೊಮ್ಮೆ ನಾವು ಗಮನಿಸಿದಾಗ ದಶ ಅಂದರೆ ಸೂರ್ಯದಶ, ಶನಿ ಭುಕ್ತಿ, ಅಲ್ಲಿ ನಾವು ಡಿಲೇ ಅಂದರೆ ಎಂಟನ್ನು ನೋಡ್ತಾ ಇದ್ದೇವೆ. ಹಾಗೆಯೇ ಕುಜನಲ್ಲೂ ಎಂಟು ನೋಡ್ತಾ ಇದ್ದೇವೆ, ರಾಹುನಲ್ಲಿಯೂ ಎಂಟು ನೋಡ್ತಾ ಇದ್ದೇವೆ. ಎಂಟು ಏನನ್ನು ಸೂಚಿಸುತ್ತೆ? ಡಿಲೇಯನ್ನು ಸೂಚಿಸುತ್ತೆ. ಅಂತಂದಮೇಲೆ ಇವರಿಗೆ ಆರೋಗ್ಯದಿಂದ ಇವರು ರಿಕವರ್ ಆಗೋದು ಸ್ವಲ್ಪ ನಿಧಾನ ಅನ್ನೋದನ್ನು ನಾವಲ್ಲಿ ಊಹಿಸ್ಬೋದು. ಸರಿ, ಹಾಸ್ಪಿಟ್ಲಿಂದ ಯಾವಾಗ ಬಿಡುಗಡೆ ಆಗ್ತಾರೆ, ಸಂಪೂರ್ಣ ರಿಕವರಿ ಯಾವಾಗ ಅಂತ ನೋಡೋಣ. ಅದಕ್ಕೆ ಮತ್ತೆ ನಾವು ದಶಾಭುಕ್ತಿಗೆ ಹೋಗೋಣ. ಆದರೆ ಇಲ್ಲಿ ನಾವು ನೋಡ್ತೀವಿ ಏನಂತಂದರೆ ಅಲ್ಲಿ ರಾಹುವರೆಗೂ ಮುಂದೆ ಗುರು ಬಂದಾಗಲೂ ಸಹಿತವಾಗಿ ಗುರುನಲ್ಲಿನೂ ಸಹಿತ ಎಂಟಿದೆ, ಅದಕ್ಕೆ ಅಲ್ಲಿ ವಿಳಂಬ ಆಗತ್ತೆ. ಅಂದರೆ ರಿಕವರಿಯಲ್ಲಿ, ಸಂಪೂರ್ಣ ರಿಕವರಿಯಲ್ಲಿ ವಿಳಂಬ ಆಗುತ್ತೆ. ಹಾಗಾದರೆ ಹಾಸ್ಪಿಟಲ್ನಲ್ಲಿ ಹಾಸ್ಪಿಟಲ್ನಿಂದ ಯಾವಾಗ ಬಿಡುಗಡೆ ಆಗ್ತಾರೆ ಅಂತಂದರೆ ಇಲ್ಲಿ ನಾವು ನೋಡಿದ್ವಿ ಏನಂತಂದರೆ ಆಗಲೇ ಕುಜ ಅಂತರ್ಭುಕ್ತಿ ಮತ್ತು ರಾಹು ಅಂತರ್ಭುಕ್ತಿ ಇದೆ. ಕುಜನಲ್ಲಿ ಫೋರ್ ಇದೆ, ಅಂದರೆ ಟೂ ಫೋರ್ ಲೆವೆನ್ ಈ ಕಾಂಬಿನೇಷನ್ ಇದ್ದಾಗ, ಟೂ ಫೋರ್ ಲೆವೆನ್ ಕಾಂಬಿನೇಷನ್ ಇದ್ದಾಗ ಹಾಸ್ಪಿಟ್ಲಿಂದ ಬಿಡುಗಡೆ ಆಗಿ ಮನೆಗೆ ಬರ್ತಾರೆ ಅಂತ ಅರ್ಥ. ಹಾಸ್ಪಿಟ್ಲಿಂದ ಬಿಡುಗಡೆ ಆಗಿ ಮನೆಗೆ ಬರೋದು ಇಲ್ಲಿ ಆಗತ್ತೆ. ಯಾವಾಗ ಅದು ಕೂಡ ಇಲ್ಲಿ ನಾವು ನೋಡ್ತೀವಿ ಸೂರ್ಯ, ಶನಿ ಮತ್ತು ಕುಜ ಕಾಂಬಿನೇಷನ್ ಅಂದರೆ ಮಾರ್ಚ್ ಹನ್ನೆರಡರ ಒಳಗೆ, ಅಂದರೆ ಅತ್ಯಂತ ಬೇಗ ಇವರು ಹಾಸ್ಪಿಟ್ಲಿಂದ ರಿಲೀಸ್ ಆಗಿ ಮನೆಗೆ ಬರ್ತಾರೆ ಅಂತ ನಾವು ಇಲ್ಲಿ ಹೇಳ್ಬೋದು. ಆದರೆ ಇಲ್ಲಿ ನಾವು ಸಂಪೂರ್ಣ ರಿಕವರಿ ನೋಡೋಣ. ಸಂಪೂರ್ಣ ರಿಕವರಿ ನೋಡಿದಾಗ ನಾವು ಮೊದಲೇ ಗಮನಿಸಿದಾಗೆ ಈ ಎಲ್ಲದರಲ್ಲಿಯೂ ಏಟಿದೆ, ಎಲ್ಲ ಅಂತರ್ಭುಕ್ತಿಯಲ್ಲಿಯೂ ಎಂಟಿದೆ. ಇಲ್ಲಿ ಗುರು ಅಂತರ್ಭುಕ್ತಿ ಕೊನೆಯ ಅಂತರ್ಭುಕ್ತಿ, ಅದರಲ್ಲಿಯೂ ಏಟಿದೆ. ಸರಿ, ಇದರಲ್ಲಿ ಏನು ಸ್ವಲ್ಪ ರಿಕವರಿ ಬೇಗ ಆಗಲ್ಲ ಅಂತ ನಮಗೆ ಗೊತ್ತಾಗ್ತಾ ಇದೆ. ಸರಿ, ಹಾಗಾದರೆ ನಾವು ಮುಂದಿನ ಒಂದು ಭುಕ್ತಿಯ ಕಡೆ ಹೋಗೋಣ. ಯಾಕೆ ಅಂತಂದರೆ ಶನಿದು ಅಲ್ಲಿಗೆ ಮುಗೀತು. ನೆಕ್ಸ್ಟು ಬುಧ ಭುಕ್ತಿ. ಬುಧ ಭುಕ್ತಿಯಲ್ಲಿ ಹಾಗಾದರೆ ಎಲ್ಲಿ ಅವರು ಸಂಪೂರ್ಣ ರಿಕವರಿ ಆಗ್ತಾರೆ? ಇಲ್ಲಿ ನಾವು ನೋಡ್ತೀವಿ ಎಲ್ಲ ಎಲ್ಲ ಕಾಂಬಿನೇಷನ್ನಲ್ಲಿನೂ ಎಂಟಿದೆ. ಅಂದರೆ ಅದು ಯಾವುದೇ ಒಂದು ಪ್ಲ್ಯಾನೆಟಲ್ಲಿ ತಗೊಳ್ಳಿ ಎಂಟಿದೆ, ಅಂದರೆ ವಿಳಂಬ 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 ಅನ್ನೋದನ್ನು ನಮಗೆ ಸೂಚಿಸ್ತಾ ಇದೆ. ಆದರೆ ಚಂದ್ರನಲ್ಲಿ ಮಾತ್ರ ಏನಿದೆ, ಫೈವ್ ಡಬಲ್ ಬಾರಿ, ಅದು ನಕ್ಷತ್ರಾಧಿಪತಿ ಮತ್ತು ಉಪಾಧಿಪತಿಯಲ್ಲೇ ಐದು ಐದು ಬಂದಿದೆ ಅಂತಂದಮೇಲೆ ಮತ್ತೆ ಲೆವೆನ್ ಕೂಡ ಇದೆ. ಇಲ್ಲಿ ಸ್ಟ್ರಾಂಗ್ ಆಗಿ ಸಂಪೂರ್ಣ ರಿಕವರಿ ಅಂದರೆ ಫೈವ್ ಲೆವೆನ್ ರಿಕವರಿಯನ್ನು ಸೂಚಿಸುತ್ತೆ. ಸಂಪೂರ್ಣ ರಿಕವರಿ ಇವರಿಗೆ ಚಂದ್ರ ಒಂದು ಅಂತರ್ಭುಕ್ತಿಯಲ್ಲಿ ಸಾಧ್ಯತೆ ಇದೆ ಅಂತ ನಾವು ಇಲ್ಲಿ ಹೇಳ್ಬೋದು. ಅಂದರೆ ಅವರು ಮನೆಗೇನೋ ಬೇಗ ಬರ್ತಾರೆ ಹಾಸ್ಪಿಟ್ಲಿಂದ, ಆದರೆ ಸಂಪೂರ್ಣ ರಿಕವರಿ ಚಂದ್ರ ಅಂತರ್ಭುಕ್ತಿ. ಹಾಗಾದರೆ ಚಂದ್ರ ಅಂತರ್ಭುಕ್ತಿಗೆ ಹೋಗಿ ನೋಡೋಣ ಯಾವಾಗ ಬರುತ್ತೆ ಅಂತ. ಇಲ್ಲಿ ಸೂರ್ಯ ಒಂದು ಅಂತರ್ಭುಕ್ತಿ ಅಕ್ಟೋಬರಲ್ಲಿ ಮುಕ್ತಾಯ ಆಗುತ್ತೆ. ಹಾಗೆಯೇ ನವೆಂಬರಿಂದ ಚಂದ್ರ ಅಂತರ್ಭುಕ್ತಿ ಪ್ರಾರಂಭ ಆಗುತ್ತೆ. ಇಪ್ಪತ್ತೆರಡು ಹನ್ನೊಂದರವರೆಗೆ ಚಂದ್ರ ಅಂತರ್ಭುಕ್ತಿ ಇದೆ. ಸರಿ, ಇಲ್ಲಿ ಇವರು ನವೆಂಬರ್ ತಿಂಗಳಲ್ಲಿ ನಾವೇನು ಹೇಳ್ಬೋದು, ನವೆಂಬರ್ ತಿಂಗಳಲ್ಲಿ ಅಕ್ಟೋಬರ್ ಕಳೀತಾ ಇದೆ, ನವೆಂಬರ್ ಬರ್ತಾ ಇದೆ. ಈ ಇದರ ಒಂದು ಪೀರಿಯಡಲ್ಲಿ ಇವರೇನಾಗ್ತಾರೆ, ಸಂಪೂರ್ಣವಾಗಿ ಆ ಕಾಯಿಲೆಯಿಂದ ಗುಣಮುಖರಾಗ್ತಾರೆ ಅಂತ ನಾವು ಇಲ್ಲಿ ಹೇಳ್ಬೋದು. ಹೀಗೆ ನಾವು ಕೆ ಪಿ ಅಸ್ಟ್ರಾಲಜಿಯ ಪ್ರಶ್ನಾಶಾಸ್ತ್ರವನ್ನು ಹಾಕೋದ್ರ ಮುಖಾಂತರ ಒಬ್ಬ ವ್ಯಕ್ತಿಗೆ ಏನಾದರೂ ಆಕ್ಸಿಡೆಂಟಿಂದ ಇವರು ಬಚಾವಾಗ್ತಾರಾ ಅಥವಾ ಇವರು ಅದರಿಂದ ರಕ್ಷಣೆ ಹೊಂದಲ್ಪಡ್ತಾರಾ ಅನ್ನೋದಕ್ಕೆ ನಾವು ಕಾಂಬಿನೇಷನ್ ನೋಡಿದ್ವಿ. ಹಾಸ್ಪಿಟ್ಲಿಂದ ಬಿಡುಗಡೆಯ ಕಾಂಬಿನೇಷನ್ ನೋಡಿದ್ವಿ. ಹಾಗೆ ವ್ಯಕ್ತಿಯ ಸಂಪೂರ್ಣ ರಿಕವರಿ ಅದರ ಒಂದು ಕಾಂಬಿನೇಷನನ್ನು ನೋಡಿದ್ವಿ. ಹೀಗೆ ನಾವು ಒಬ್ಬ ವ್ಯಕ್ತಿಯ ಒಂದು ಈ ಮೂರು ವಿಚಾರದಲ್ಲಿ ವ್ಯಕ್ತಿ ಹೇಗೆ ರಿಕವರಿ ಆಗ್ತಾನೆ ಅಥವಾ ಅವನು ಹೇಗೆ ಆ ಒಂದು ಕಾಯಿಲೆಯಿಂದ ಹೊರಬರ್ತಾನೆ ಅನ್ನೋದನ್ನು ನೋಡ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.